ಇಕ್ಕು ಇಕ್ಕು
ಇಡ್ಕೊಂಬ ಇಡ್ಕೊಂಬ ಬಾವು.
Hello, welcome back to my channel. ಇವ್ರ ಜೊತೆ ಎಲ್ಲ ಕೂತ್ಕೊಂಡು ನನಗೂ ಮಾತು ಬರ್ತಾ ಇಲ್ಲ. ಕೊಟ್ಬಿಡು ಅವ್ರಿಗೆ, ಪೆಟ್ರೋಲ್ ಹಾಕ್ಸ್ಕೊಂಡಿದೀವಲ್ಲ. ತೊಳಿ ತೊಳಿ ಸರ್, ಕರ್ಕೊಳ್ಳಿ, ಇವನ್ನ ಕರ್ಕೊಂಡೋಗಿ.
Cash cash.
Bye madam, ನಮಸ್ತೆ.
ಮೇಡಮ್ ಅಲ್ಲ ಸರ್, ನೀನು.
Okay, thank you.
ಹುಡುಗಿ ಪಾಪ ಅನ್ಕೊಂಡ್ಬಿಟ್ಟಿದ್ರು ಅವರು. Hello, welcome back to my channel. Time almost midnight ಒಂದ್ ಗಂಟೆ ಆಗಿದೆ. ಆ, ಇಲ್ಲ, ಇದನ್ನೇ ಅಪ್ಲೋಡ್ ಮಾಡ್ತೀನಿ. ನಾನು almost seven take eight take ತಗೊಂಡಿದ್ದೀನಿ, because ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಯಾವಾಗ್ಲೂ ಒಬ್ಳೇ ಇರ್ತಾ ಇದ್ದೆ, ಇಲ್ಲ ಅಂತಂದ್ರೆ ರಾಜೇಶ್ ಇರ್ತಾ ಇದ್ರು. ಅವ್ರು ಬಿಟ್ಟು ಇನ್ ಯಾರ ಜೊತೆನೂ ಎದುರುಗಡೆ ಮಾತಾಡ್ತಿರ್ಲಿಲ್ಲ. ಇದೇ first time. Almost time one o'clock ಆಗಿದೆ. ಇಷ್ಟೊತ್ತಲ್ಲಿ ಎಲ್ಲೋಗ್ತಾ ಇದೀವಿ ಅಂತ ಅಂದ್ರೆ, ಎಲ್ರಿ ಎಲ್ಲೋಗ್ತಾ ಇದೀವಿ? ಏ, ಗೋವಾ ಅಲ್ಲ. ಎಸ್, ನಾವು ಎಂ ಎಂ ಹಿಲ್ಸಿಗೆ ಹೋಗ್ತಾ ಇದೀವಿ. ಸಡನ್ ಪ್ಲಾನ್ ಮಾಡ್ದು. ಆ, ತುಂಬಾ ದಿನದಿಂದ ಅನ್ಕೋತಾ ಇದ್ದೆ, ತುಂಬಾ ದಿನ ಅಲ್ಲ, ಆಲ್ಮೋಸ್ಟ್ ತುಂಬಾ ವರ್ಷದಿಂದ ಅನ್ಕೋತಾ ಇದ್ದೆ ಹೋಗ್ಬೇಕು ಹೋಗ್ಬೇಕು ಅಂತ. ಆಲ್ಮೋಸ್ಟ್ ಒಂದು ಟೂ ಅಂಡ್ ಹಾಫ್ ಇಯರ್ ಆಗಿದೆ ನಾವು ಹೋಗಿ. ಇವಾಗ ಹೋಗ್ತಾ ಇದೀವಿ. ಪ್ಲಾನ್ ಇರ್ಲಿಲ್ಲ ಆಕ್ಚುಲಿ, ಸಡನ್ ಪ್ಲಾನ್ ಮಾಡ್ದು. ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಎಲ್ಲ ರೀ ಅನ್ಕೊಂಡಿದ್ದು. ಲೆವೆನ್ ಅಲ್ಲ, ಲೆವೆನ್ ಓ ಕ್ಲಾಕ್, ಲೆವೆನ್ ಅಲ್ಲ ಅನ್ಸುತ್ತೆ, ಟೆನ್ ಟೆನ್ ತರ್ಟಿ ಲೆವೆನ್ ಅಷ್ಟೊತ್ತಲ್ಲಿ ನಾವು ಅನ್ಕೊಂಡು ಹೋಗ್ಬೇಕು ಅಂತ. ಈಗ ಆಲ್ಮೋಸ್ಟ್ ಎಲ್ಲ ಮುಗಿಸಿ ಫ್ಯೂಯಲ್ ಹಾಕೊಂಡು ಊಟ ಎಲ್ಲ ಮಾಡ್ಕೊಂಡು ಹೊರಡೋ ಅಷ್ಟರಲ್ಲಿ ಒಂದ್ ಗಂಟೆ ಆಗಿದೆ. ಆ, ಬೆಳಗಿನ ಜಾವ ಪೂಜೆಗೆ ಮುಗಿಸ್ಕೊಂಡು ಹಂಗೆ ವಾಪಸ್ ಬರೋಣ ಅಂತ ತ್ರೀ ಓ ಕ್ಲಾಕ್ ಅಲ್ಲೆಲ್ಲ ರಿಟರ್ನ್ ಬಂದಿರ್ಬೇಕು. ಫ್ರೆಂಡ್ಸಿಗೂ ಕಾಲ್ ಮಾಡ್ದು, ಮಂಜೇಶ, ರವಿ ಅವರೆಲ್ಲ ಸ್ವಲ್ಪ ಬಿಸಿ ಇರೋದ್ರಿಂದ ಅವ್ರು ಯಾರು ಬರ್ತಾ ಇಲ್ಲ. ನಾವಿಷ್ಟು ಜನ ಮಾತ್ರ ಹೋಗ್ತಾ ಇದೀವಿ. ಹ್ಮ್ ಇವತ್ತು ನನ್ ಫ್ರೆಂಡ್ ನಿರು ಇದ್ದಾನೆ. ನಿರಂಜನ್ ದೇಶಪಾಂಡೆ ಅವರೇ, ಕಳ್ದೋಗ್ಬಿಟ್ಟಿದ್ರಿ ಗ್ರೂಪ್ ಇಂದ, ಅದ್ರ ಬಗ್ಗೆ ಹೇಳಿ ಸ್ವಲ್ಪ.
ನಮಸ್ತೆ. ಎಲ್ಲೂ ಹೋಗಿಲ್ಲಪ್ಪ.
ಶ್ಯಾನ್ ಮಲ್ಕೋಬಿಟ್ಟಿದಾನೆ, ಎದ್ದಿದ್ದ. ನನ್ ಟೇಕ್ ತಗೊಳೋದ್ ನೋಡಿ ನೋಡಿನೇ ಅರ್ಧ ಮಲ್ಕೋಬಿಟ್ಟಿದ್ದಾನೆ. ಹ್ಮ್ ಮಧ್ಯ ಮಧ್ಯ ನಿಲ್ಸ್ಕೊಂಡು ಟೀ ಕುಡ್ಕೊಂಡು. ಯಜ್ ಯಜಮಾನ್ರದ್ದು ಫಸ್ಟ್ ಇರಪ್ಪ, ಕರೆಕ್ಟ್ ಆಗಿ ಹೇಳ್ತೀನಿ ಇದನ್ನ. ಮೈಕ್ ಮೈಕ್ ಯಜಮಾನ್ರದ್ದು ಫಸ್ಟ್ ಕಂಡೀಷನ್, ಎಷ್ಟು ಸಲ ನಿಲ್ಸಿ ಟೀ ಕುಡಿದ್ರು ಕೇಳ್ಬಾರ್ದು ಅಂತ. ಸೆಕೆಂಡ್ ಕಂಡೀಷನ್ ಹೇಳಂಗಿಲ್ಲ, ಸೆನ್ಸಾರ್ ಪ್ರಾಬ್ಲಮ್ ಅಲ್ಲ ರೀ. ಇವತ್ತೊಂದಿನ ಗೋಲಿ ಅಷ್ಟೇ. ಅಯ್ಯೋ ದೇವ್ರೇ ಸಪ್ಪ.
ಯಾಕೆ ಅಂತ ಕೇಳಂಗಿಲ್ಲ.
ಆಮೇನ್ ಆಮೇನ್.
ಆಮೇನ್.
ಏಸಪ್ಪ, ನೆಕ್ಸ್ಟ್
ಮಲ್ಕೊಂಡ
ಊರಿ.
ಅಣ್ಣ ನಿರೂಪು ಅಂತ ಡೋರ್ ಅಂತ ತೆಗೀರಿ.
ಹೇಗೆ ಬರ್ತಿದೆ
Don't worry baby.
ನೀನು ಊಟ ಮಾಡಿಲ್ಲ ಮತ್ತೆ ತೆಗಿ.
ಮಾಡಿದೆ
ಒಂದು ದೋಸೆ ತಿಂದಿದ್ದೀನಿ ನಾವೊಂದು ದೋಸೆ
ಅಲ್ಲಿ ಓಪನ್ ಐತಿಲ್ಲ,
ಅದು
ತಿಂದಿದ್ದೀನಿ.
ಲಾಕ್ ಆಗಿದೆ.
ಒಂದೊಂದ್ಸಲ ಓಪನ್ ಆಗಲ್ಲ.
ಸಿಹಿ ತೇಜ್ ಪ್ರೀತಿ ಅವ್ನು ಹೊರ್ಗಡೆ ಹೋಗ್ಬೇಕು
ಆಗಿ ಹೋಗಿ ಸುಮ್ಮನೆ. ಬಾಯ್.
ಫೋನ್ ಬಿಟ್ಬಿಟ್ಟು ಹೋಯ್ತಾನೆ ನೀರು ಇಷ್ಟು ಕಾನ್ಫಿಡೆಂಟು.
ವಾ, ಅದನ್ನು ಇಲ್ಲೇ ವ್ಲಾಗಲ್ಲಿ ನೋಡ್ಕೊತೀನಿ.
ಕಿತಾಪತಿ ಧನಲಕ್ಷ್ಮಿ.
ತೇಜು ಚಿನ್ನಿನ ಇಲ್ಲಿ ಮಲಗಿಸೋ ಸೀಟ್ ಮೇಲೆ ಹೇಳ್ತೀನಿ.
ಈಗ ಬ್ರೇಕ್ ಆಗ್ತಾನೆ ನಿಮ್ಮ ಅಣ್ಣ ಟುಸ್ಕು ಟುಸ್ಕು ಅಂತ. ಆಗ ಶಿಯಾನ್ ಇಲ್ಲಿ ಇರ್ತಾನೆ.
ಹಲೋ ಶಾಂತಿ, ಇಲ್ಲಿ ಕೆಳಲಿ ಇಲ್ಲಿ ಕಾಲಿಟ್ಕೋ ತೇಜು, ಇಲ್ಲಿ ನೋಡಿಲಿ ಹಿಂಗ್ ಕಾಲಿಟ್ಕೋಬೇಕಿಲ್ಲಿ.
ಆಗೆಂತ ಮಾಡೋದು? ನಿದ್ದೆ ಬಂದ್ಮೇಲೆ
ಅದು
ಅದು ಇದು ಕಡಿಮೆ ಎ ಸಿ ಅಷ್ಟೇ ಅದು. ನಾನು ಅವತ್ತು ಕೇಳ್ಕೊಂಡಿದ್ಕೆ ಕಾಲಿಟ್ಟಿರೋದು. ಅದು ಎ ಸಿ ಚಿನ್ನಿನ ಮಲಗಿಸು.
ಟೀ ಕಾಫಿ
ಇಬ್ರು ಸೇ ಇಬ್ರು ಸೇರ್ಕೊಂಡ್ ಕಾರ್ನ ಅದೇನ್ ಮಾಡ್ತಾರೋ ಮಾಡಿ.
ಏಯ್ ಸುಮ್ಮನೆ
ಟೀ ದನಕುಂ ಟೀ.
ಕೇ ಕೇಶವಣ್ಣ ಏನಾದ್ರು ಕೇಳಿದ್ರೆ ನಿನ್ ಮೇಲೆ ಹೇಳೋದು ನಾನು.
ನಂಗೆ ಟೀ ಅಪ್ಪ. ಏ ಬಾಯಿ ಮುಚ್ಕೊಂಡಿರು. ಯಾಕೆ ಗೊತ್ತಾ ಅವನಿಗೆ ಪ್ರೀತಿ ತೊಡೆ ಮೇಲಕ್ಕೆ
ಮೇಡಮ್, ಟೀ ಬೇಕಾ ಕಾಫಿ ಬೇಕಾ?
ನನಗೆ ಕಾಫಿ, ಸ್ಟ್ರಾಂಗ್ ಕಾಫಿ, ಶುಗರ್ ಕಮ್ಮಿ ಗೊತ್ತಲ್ಲ.
ಚಿನ್ನಿಗೆ ಆಯ್ತಾ ಇಲ್ಲ.
ಧನು ಕರ್ಕೊಂಡು ಹೋಗು, ಮಾಡ್ಕೊಬತ್ತಾಳಲ್ಲೇ ಅವಳೆ. ಧನು
ಜುನು
ಹಾಂ
ಧನು ಹೋಗಲ್ ಕಾಫಿ ಮಾಡ್ಕೊಬ ನನಗೆ.
ಬಾ, ಒಂದ್ ಸ್ವಲ್ಪ ಇದು ಟೀ ಕಾಫಿ ಮಾಡ್ಕೊ.
ಏ ಹ್ಞೂ ಅವ್ರ ನಮ್ಮ ಮನೆನ
ನೀರು ಸಿಗರೇಟ್ ಸೇಯಕ್ಕೆ ಹೋಗ್ತಾ ಇದ್ದಾನೆ ಫ್ರೆಂಡ್ಸ್,
ನೋ ವೇ, ಚಾನ್ಸೇ ಇಲ್ಲ.
ಸೈತಾನೆ ಫ್ರೆಂಡ್ಸ್.
ಫ್ರೆಂಡ್ಸ್ ಐತಾನೆ ಫ್ರೆಂಡ್ಸ್ ಸುಳ್ಳು ಹೇಳ್ತೀರ
ನೋ.
ರಂಜು ರಂಜು ಫೋನ್ ಮಾಡು ನಿನ್ನ ನೀರುಗೆ.
ನಮ್ಮ ಹತ್ರ.
ನಮ್ಮಕ್ಕ ಪ್ರಿಯಾ ಕೂಡ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ತೇಜಿಗೆ ಹೇಳ್ತಾ ಇದ್ದೀನಿ ಜ್ಯೂಸ್ ಕುಡಿಬೇಡ ಈಗ.
ಅವಳಿಗೆ ಹೇಳ್ದೋ ಬೆಂಗಳೂರಿಂದ ಹಂಗೆ ಬಾ ಅಂತ, ಬಟ್ ಅವಳು ಬರೋಕ್ಕಾಗಲ್ಲ. ಅವಳಿಗೆ ಭಾನುವಾರ ಒಂದಿನ ಮಾತ್ರ ಫ್ರೀ, ಮಂಡೆಯಿಂದ ಆ್ಯಸ್ ಯೂಶ್ವಲ್ ಬ್ಯುಸಿ ಇರ್ತಾಳೆ. ಸೊ ಅವಳು ಬರೋಕ್ಕಾಗಲ್ಲ ಅಂತ ಹೇಳಿದ್ಲು. ನಾವೇ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಕ್ಯಾನ್ಸಲ್ ಮಾಡೋ ಮೂಡಲ್ಲಿದ್ದೋ, ನೀರಿಗೆ ಬೇರೆ ಹೇಳ್ಬಿಟ್ಟಿದ್ದೋ ಅವ್ನು ಸ್ನಾನಕ್ಕೆ ಹೊರಟೋಗಿದ್ದ ಅಂತಂದರು. ಫೋನ್ ಮಾಡ್ದೆ ಅವನಿಗೆ, ಬೇಡ ಇನ್ನೊಂದು ದಿನ ಹೋಗೋಣ ಅಂತ ಹೇಳೋದಕ್ಕೆ ಅಂತ. ಬಟ್ ಅವ್ರಮ್ಮ ಫೋನ್ ರಿಸೀವ್ ಮಾಡಿ ಇಲ್ಲ ಅವ್ನು ಸ್ನಾನಕ್ಕೆ ಹೋಗಿದ್ದಾನೆ ಅಂದರು. ಹೊರಡ್ತೀವಿ ಅಂತ ಹೇಳ್ಬಿಟ್ಟಿದ್ದೀವಲ್ಲ, ಸುಮ್ಮನೆ ಆಮೇಲೆ ಉಳ್ಕೊಳ್ಳೋದು ಚೆನ್ನಾಗಿರಲ್ಲ ಅನಿಸ್ತು. ಸೊ ಅದಕ್ಕೆ ಹೊರಟು. ನನ್ನ ಚಿಪ್ಸ್ ಏನಾದರೂ ಬೇಕಾ? ಟೀ
ನೀವು ಮಾತ್ರ
ಟೀ ಬೇಕಾ ಇದ್ದಾರೆ ಫ್ರೆಂಡ್ಸ್ ನಮ್ಮ ಗ್ರೂಪಲ್ಲಿ. ಟೀ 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 ಅಂತ ಇವಳು ರವಿ ಇಬ್ಬರು ಟೀ ಸಖತ್ತಾಗಿ ಕುಡಿತಾರೆ.
ಇವತ್ತು ಟೀನೇ ಕುಡ್ದಿಲ್ಲ ನಾನು, ಹೋಗು ಬಂದು
ಅಕ್ಕ, ಬ್ಲ್ಯಾಕ್ ಪಿಂಕ್
ಬ್ಲ್ಯಾಕ್ ವಿಂಗು ಇಲ್ಲಿ ಇರ್ಬೇಕಲ್ಲಮ್ಮ, ಕೇಳ್ತೀನಿ.
ಯಾಕೆ ಗೊತ್ತಾ ಪ್ರೀತಿ,
ಎಲ್ಲೋದ್ರು ಇವರಿಬ್ರು ಹೇಳು.
ಎಣ್ಣೆ ಪದಾರ್ಥ ಎಲ್ಲ ತಿನ್ಬಾರ್ದು.
ಓ
ನನ್ಗೆ ನಂಗಾಗ್ಲೇ ತಲೆ
ಡಾಕ್ಟರ್ಸ್,
ಬ್ಲಾಗಲ್ಲಿ.
ಸುತ್ತುತ್ತೆ.
ನಮ್ಮ ಜೊತೆ ಡಾಕ್ಟರ್ಸ್ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಅವರು ನಾಟಿ ವೈದ್ಯ ಮಾಡ್ತಾರೆ.
ಹಾಯ್ ಗೈಸ್, ನಾನೇ ದೊಡ್ಡ ಡಾಕ್ಟ್ರು.
ಇವರು ಡೆಂಟಿಸ್ಟು, ಇವರು ನಾಟಿ ವೈದ್ಯರು.
ನಿನಗೆ
ಗಾಯ್ಸ್, ಎಲ್ಲರ್ಕಿನ್ನ ದೊಡ್ಡ ಡಾಕ್ಟ್ರು ಇವ್ರೇನೆ.
ಡಯಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಮೇಡಮ್, ಫುಲ್ ಡಯಟ್
ಆ
ಡಯಟ್ ಮಾಡಕ್ಕೆ ಬಿಡ್ತಲ್ಲ ಫ್ರೆಂಡ್ಸ್.
diet.
ನಾವೇನು ಮಾಡ್ತಿಲ್ಲ ಫ್ರೆಂಡ್ಸ್, ಅವರೇ
ಎರಡೆರಡು ಕುಕ್ಕರ್ ಅನ್ನ ಮಾಡಿರ್ತಾರೆ ಬೆಳಗ್ಗೆ.
ಫ್ರೆಂಡ್ಸ್, ಅದಕ್ಕೆ ನಾವೇನು ಮಾಡಿಲ್ಲ.
ಅಕ್ಕಿ ವೇಸ್ಟ್ ಆಗುತ್ತೆ ವೇಸ್ಟ್ ಆಗುತ್ತೆ ಅಂತ ಚಿತ್ರಾನ್ನ ಪುಳಿಯೋಗರೆಲ್ಲ ಕಾಲ ಕಳೀತಾ ಇದೀವಿ.
ಇವತ್ತು ತೇಜು ಅಕ್ಕಿ ಹಾಕ್ಬಿಟ್ಟಿದ್ರೆ ಹೊಗೆ ಒಂದ್ ಲೋಟ.
ಧನು ಅದಕ್ಕೆ ಇರಿ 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 ಅಂದ್ಬಿಟ್ಟು
ಅದಕ್ಕೆ ಇಲ್ಲ ಇಲ್ಲ ಏನು ಮಾತಾಡಿಲ್ಲ, ನಾನೇ ಬೇಡ.
ಹೊರಗಡೆ ಹೋದ್ರೆ
ಕಾಫಿಗೆ ನಿಲ್ಸಿದೀವಿ ಫ್ರೆಂಡ್ಸ್. ಅವರು ರಾಜೇಶ್ ಟ್ರಾವೆಲ್ ಮಾಡೋದಕ್ಕೆ ಅವ್ರಿಗೆ ಟೀ ಬೇಕೇ ಬೇಕು.
ಸೊ ಕಾಫಿ ಬೇಕು.
ಸೊ ಟೀ ಕುಡ್ಕೊಂಬರಕ್ಕೆ ಹೋಗಿದ್ದಾರೆ, ನಾವು ಕೂತಿದ್ದೀವಿ ಇಲ್ಲೇ.
ಹಲೋ, ಅವನೇನು ಒಪ್ಪಿಟ್ಟು ತರ್ತಾನೆ ತರ್ತಾ ಇದೆಯಾ?
ಅಲ್ಲಿ ನರಸೀಪುರದ ಹತ್ರ ಎಂಟ್ರೆನ್ಸಲ್ಲಿ ಅಲ್ಲಿ ಮೈನ್ ರೋಡಲ್ಲಿ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಇಲ್ಲಿ ಆ ಕಡೆ ಮಲಗಿಸ್ಕೊ ಹಂಗೆ ಆಯ್ತಾ?
ಅಲ್ಲಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಒನ್ ತರ್ಟಿ ಏನೋ ಅನಿಸುತ್ತೆ ಟೈಮು ಆಲ್ಮೋಸ್ಟು.
ಇಲ್ಲಿ ಕಾಲಿಂದ ಹಾಕೋ.
ಸೊ ಅಲ್ಲೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಅದಕ್ಕೆ ಇಲ್ಲೆಲ್ಲ ಒಂದು ಪುಟ್ಟು ಟೀ ಅಂಗಡಿ ಸಿಕ್ತು, ಇಲ್ಲಿ ನಿಲ್ಸಿದ್ದೀವಿ.
ಯಾಕಂದ್ರೆ ಗೊತ್ತಾ, ಚಿನ್ನಿಗೆ ಇದಾದಾಗ ಅವ್ನು ಆರಾಮಾಗಿ ಮಲ್ಕೋತಾನೆ, ಏನು ಡಿಸ್ಟರ್ಬೆನ್ಸ್.
ಟೀ ಕುಡ್ಕೊಂಡು ಮತ್ತೆ ಹೋಗ್ತೀವಿ. ಹೇಳು.
ಬಾಗ್ಲು ತೆಗಿ.
ಡೋರ್ ತೆಗಿ ಡೋರ್ ತೆಗಿ, ನಮ್ಮ ಜೀವ ತಿಂತ ಇದ್ದಾಳೆ ಫ್ರೆಂಡ್ ಇವಳು.
ತೆಗಿ.
ಫ್ರೆಂಡ್ಸ್, ಡೋರ್ ತೆಗಿಯೋಕ್ಕೂ ಶಕ್ತಿ ಇಲ್ದಿರ ಅಂತವ್ರು ನೀವೆಲ್ಲ ಯಾಕೆ ಬದುಕಿದ್ದೀರಾ?
ಏ ಇಲ್ಲಿ ಉಸಿರಾಡಕ್ ಇದಾಯ್ತೈತೆ ತೆಗಿ.
ಈ ಕಡೆ ತೆಗ್ದಿದ್ರು ಬಿಡ್ತಲ್ಲ,
ಏ ಆ ಕಡೆ ಚಿನ್ನಿ ಅವನೇ ಬೇಡ ಕಣಮ್ಮ.
ನಾನು ಇಳಿತೀನಿ ಆಮೇಲೆ ಈ ಕಡೆಗೆ ಪಾಸ್ ಮಾಡ್ಬೋದು.
ಧನು ತೇಜು, ಖರ್ಚಿಗೆ ಬೇಕೇನಾದ್ರು?
ಅದೇನು ಇಳಿತಾನಂತ ಕೇಳು. ತೆಗಿಯಮ್ಮ. ಕೆಳಗಡೆ ಇಳಿಯೋಣ ಎರಡು ನಿಮಿಷ. ಹಂಗೆ ಇರ್ಲಿ ಬಿಡು, ಹಂಗೆ
ನಮ್ಮ ಯಜಮಾನ್ರು ಅಲ್ಲೇ ನಿಂತ್ಕೊಂಡು ಗುರಾಯಿಸ್ತಾ ಇದ್ದಾರೆ ಫ್ರೆಂಡ್ಸ್.
ಚಿನ್ನಿ ಬರಲ್ಲ ಬರಲ್ಲ.
ಬರಬೇಡಿ ಅಂತ ಸಿಗ್ನಲ್,
ಈಗ ಚೆನ್ನಾಗಿ ಮಲಗಿಸ್ಕೊಬಿಡಿ, ಈಗ ನಾವು ಕೂತಿದೀವಲ್ಲ.
ಬರಬೇಡಿ ಅಂತ ಸಿಗ್ ಸಿಗ್ನಲ್ ಕೊಡ್ತಾ ಇದ್ದಾರೆ.
ಏನು ಏನು ನಿಂದು
ವಾಚ್ಮ್ಯಾನ್ ವಾಚ್ಮ್ಯಾನ್ ಬರ್ತಾ ಇದ್ದಾರೆ ಫ್ರೆಂಡ್ಸ್.
I am not a watchman.
ಕಣ್ಣಲ್ಲಿ ಬೆಂಕಿ ಕಾಣಿಸ್ತಾ ಇದೆ ಕಣೋ,
ಫೈರ್
ಫೈರ್ ಬ್ರ್ಯಾಂಡ್.
ಅದೇನೋ ಅಂತಾರಲ್ಲ ಪುಷ್ಪ ಫಿಲಮಲ್ಲಿ.
ಇಲ್ಲ ಉಲ್ಲು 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 ಉಲ್ಲು
ತಗ್ಗದೆ.
ಪುಷ್ಪ ಟೂ ಡೈಲಾಗ್ ಹೊಡಿ.
ಅಲ್ಲಿ ಬರ್ತಾ ಇದ್ನಾ, ಅದು ಕಡ್ಕೊಳ್ಳೋ ಹತ್ರ ಅಲ್ಲೊಂದು ಅಡ್ವರ್ಟೈಸ್ಮೆಂಟ್ ಹಾಕ್ಬಿಟ್ಟಾರೆ, ಯಾವುದೋ ಹಾಸ್ಟೆಲ್ ಪೈಪ್ ಅಂತ.
ಹ್ಮ್
ಈ ಪೈಪ್ ತಗ್ಗೋದೇ ಇಲ್ಲ ಅಂತ ಹಾಕವ್ರೆ.
ನನ್ನ ಮಗ
ಏಯ್ ನೀನ ಉಂಡು ಕರ್ಕೊಂಡಿದ್ದ ನೋಡು.
ಅವರು ಬೈತಾರೆ, ಏನಕ್ಕೆ ಕಳಿಸ್ತಿದ್ದೆ ಅವ್ರನ್ನ ಹತ್ತು ಒಳಗಡೆಗೆ.
ಯಾರು?
ರಾಜೇಶ್ ಅಣ್ಣನ ನಾಳೆ ಉಸಿರು
ಹ್ಞೂ, ಇಳಿಬೇಡ ಅಂತ ಹೇಳೋದು.
ಹತ್ತು ತೇಜು
ಬರ್ತಾಳೆ ಅಂತ ತೇಜನ ಯಾಕೆ ಮುಂದಕ್ಕೆ ಬರ್ತಿದ್ದಾಳಂತ.
ಹತ್ತು ಒಳಗಡೆ.
ಬ್ರೇಕ್ ಹೊಡೆದ್ರೆ ಇಬ್ರು ಕೆಳಗೆ ಕೂತಿರ್ತಾರೆ.
ಇರಪ್ಪ
ನಮ್ಮ ಕಾರು ತುಂಬ ಚಿಕ್ಕದು, ನಮಗೆ ಜಾಗ ಸಾಲಲ್ಲ ಅಂದ್ಬಿಟ್ಟು ರಾಜೇಶ್ ಅವ್ನ ಫ್ರೆಂಡ್ಸ್ ಹತ್ರ ಕಾರ್ ಇಸ್ಕೊಂಡ್ಬಂದಿದ್ದಾನೆ.
ಇರೋ ಇರುತ್ತೆ ಜನ ಕೊಡ್ತೀನಿ ಇರು ಬೇಕು.
ಕೇಶವಣ್ಣಂದು ಕಾರು, ನಮ್ದಲ್ಲ.
ಅಕ್ಕ ನಿನ್ ಮಗನ್ ಗಾಳಿ ಬೇಕು.
ಏಯ್ ನಮ್ದೆಲ್ಲ ಅನ್ಬೇಡ, ಒದ್ದಾಕ್ಬಿಡ್ತೀನಿ.
ವಿಂಡೋ ಕಾರ್ ನಮ್ದಲ್ಲ ಸೀರಿಯಸ್ಲಿ.
ಮುಂದಿನ ಮುಂದಿನ ವರ್ಷ ಇವ್ರದ್ದೇ
ಬೇಡಪ್ಪ, ಬೇರೆ ತಗೊಳ್ಳೋಣ
ಇಲ್ಲ ಮಗನೇ ಇಲ್ಲ.
ಹೊಸದು.
ಹೊಸ ಕಾರ್.
ಚಳಿ ಆಯ್ತದ ನಮಗೆ.
ಶಾವನ್ ಸೆಕೆ ಐತೈತೆ,
ತೆಗೆದ್ಬಿಡು ಕ್ಯಾಪ.
ಡೆಂಟಿಸ್ಟ್ ಫ್ರೆಂಡ್ಸ್ ಇವರು.
ಇರು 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 ಇರು.
ಮುಟ್ಟು ಬಾ ಅಕ್ಕ, ಅವ್ರನ್ನ ಹೆಂಗಾಗೋದು ನೋಡು.
ಶ್ರೇಯನ್ಗೆ ಕೂಲರ್ ತರ ಗಾಳಿ ಬೇಕು. ಏನ್ ಮಾಡವ? ಶ್ರೇಯನ್ ಮದ್ವೆಗೆ ದೊಡ್ಡವನಾದ್ಮೇಲೆ ಎಲ್ಲ ಕಾಸ್ಟ್ ಕಾಸ್ಟ್ಲಿ ಗಿಫ್ಟೇ ಕೊಡಿಸ್ಬೇಕು.
ಅತ್ತೆ ಏನ್ ಈ ತರ ತಗೊಂಡು ತಗೊಂಬಂದಿದ್ರಿ, ಎತ್ಕೊಂಡು ಹೋಗು.
ತೂದು ಎಸ್ಬಿಡ್ತಾನೆ ಅಷ್ಟಾದ್ಮೇಲೆ. ಹುಲ್ ಹುಲ್ ಹುಲ್.
ಶಿಯಾನ್ ಎದ್ಬಿಟ್ಟ. ಅವ್ರಿಗೆ ಫುಲ್ ಫ್ರೀಸ್ ಹೇರ್ ಬೇಕು, ಹೇರ್ ಇಲ್ಲ ಅಂದ್ರೆ ಅವ್ನು ಮಲ್ಕೊಳ್ಳಲ್ಲ. ಸೊ ಎದ್ಬಿಟ್ಟ. ಮತ್ತೆ ಗಾಡಿ ಮೂವ್ ಆದ್ಮೇಲೆ ಮಲ್ಕೋಬೋದು, ನೋಡ್ಬೇಕು. ನಮ್ಮ ಪುಣ್ಯ ಇವತ್ತು ಇಷ್ಟು ಬೇಗ ಮಲ್ಕೊಂಡ್ರೆ ಅದು ಇಷ್ಟು ಬೇಗ ಮಲ್ಕೊಳ್ಳಲ್ಲ ನಾನು ಆ್ಯಕ್ಚುಲಿ. ನೋಡ ಶಿಯಾನ್ ಅಲ್ಲಿ,
Hi,
Hello, good morning. Good morning.
good morning ಬಂಗಲ.
Good morning.
ಅಲ್ಲಿ ಲೈಟ್ ಕನ್ನ ಅಲ್ಲಿ.
ಶನ್ ಚಿನ್ನಮ್ಮಮ್ಮ, ಚಿನ್ನಮ್ಮಮ್ಮ.
ವಾವ್ ಶಿಯಾನ್, ವಾವ್ ಚಂದಮಾಮ ಎಲ್ಲಪ್ಪ ಅಲ್ಲಿ ಮೇಲೆ ಕರಿ.
ಆಫ್ ಮಾಡ್ಲಾ?
ಬನ್ನಿ.
ಬಾ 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 ಬಾ.
ಫ್ರೆಂಡ್ಸ್, ಟೀ ತಗೊಬತ್ತೀರೋ ಅಳ್ಳಾಡ್ತಾ ಬರ್ತಾ ಇದಾರೆ. ಅರ್ಧ ಟೀ ಎಲ್ಲ ಚೆಲ್ಲೇ ಹೋಗೈತೆ.
ಟೀನಾ ಕಾಫಿ?
No coffee, want tea?
coffee ಇಲ್ಲ.
ನಿಗ್ಗು ನೀನ ನಂಗೆ ಬಂಟಿ ಟೀ ಬೇಡ, ಕಾಫಿ ಬೇಕು.
ಹ್ಞೂ
ಚೆನ್ನಾಗಿದ್ಯಾ
ಆ ಶೇನ್ ಇಲ್ಲಿ, ಶ್ರೇಯಸ್, ಶೇನ್ ಇಲ್ಲಿ, ಮಂಗಲ ಶೇನ್ ಇಲ್ಲಿ.
ತೇಜು? ಅವಳಗ್ ಬೇಡವಂತ?
ನಿಂಗೆ
ಹ್ಞೂ ಬೇಡ, ಅವ್ನು ಬಡ್ದ್ಬಿಟ್ಟು ಅವನು ತಟ್ಟೆನ ಆ ಕಡೆಗೆ ತಗೊಂಡೋಗು.
ತಗೋಬಿಡ್ತೆ ಹೋಗಿ ತಗೋ ಸ್ವಲ್ಪ.
ಬೇಡ. ತೇಜು ಟೀ ಕುಡಿತೀಯಾ? ಹಾಯ್
ಹಾಯ್ ಬಂಗಲ.
ಹಾಯ್.
ಬಂದೆ ಬಂದೆ.
ಈ ಕಡೆ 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 ಈ ಕಡೆ.
ಬೊಂಗಳು ಬೊಂಗಳು ಬೊಂಗಳು.
ಆಕ್ಟಿವ್ ಆಗ್ಬಿಟ್ಟ ಮಗ. ತೇಜ ಕೊಟ್ಬಿಡು.
ಹೇಳೀಗ
ಏ ನೀನ್ ಬೇರೆ ಅಲ್ಲಿ ಎಲ್ಲಾರು ಅದೊಂದು ಹಿಡ್ಕೊಂಡು ನೋಡು.
ಬಾರಿ ಹೇಳ, ಕಾರ್ ತಗೊಂಡ್ರ?
ಅಷ್ಟೇ
ಟೀ ಬಪ್ಪ ಹೇಳ, ಕಾರ್ ತಗೊಂಡ್ರ
ನೋಡು ಶ್ರೇಯಸ್. ಏ ಹೇಳಿಲ್ವ ಇವಾಗ ಐದು ಜನ ಅಷ್ಟೇ ಅಂತ.
ಹೇಳು. ಆಮೇಲೆ ಆಮೇಲೆ ಹೇಳಿದ್ದು ಆಮೇಲೆ
ಅಷ್ಟೇ ಅಷ್ಟೇ. ರಾಜೇಶ್ ಅಣ್ಣ ನೋಡ್ತೈತೆ ಸುಂದರಮ್ಮ ನೀನು ಕೃತಿ. ರಾಜೇಶ್ ಅಣ್ಣ ನೋಡ್ತೈತೆ ಸುಂದರಿ, ಪ್ಲೀಸ್ ನೀನು ದಯವಿಟ್ಟು.
ಅಣ್ಣವ್ರು ಯಾಕೋ ಇಲ್ಲೇ ಓಡಾಡ್ತವ್ರೆ ಫ್ರೆಂಡ್ಸ್.
ಬೇಕಾ?
ನಮ್ಮ ಯಜಮಾನ್ರು ಅಲ್ಲಿ ನಿಂತ್ಕೊಂಡು ಗುರಾಯಿಸ್ತವ್ರೆ ಫ್ರೆಂಡ್ಸ್. ಲೀ ಅಲ್ಲಿ
ಹಾಯ್ ಬಂಗಲ.
ಯಾವನ ಕಮಂಗಿ ಸಿಗಂದೂರಲ್ಲಿ ರೊಚ್ಚಿಗೆ ಎದ್ಬಿಟ್ಟಿದ್ಲಲ್ಲ, ನೆನ್ಪಿದ್ದೆ ಪ್ರೀತಿ.
ಮಳ್ಳುಗೆ ಮಳ್ಳು ಫುಲ್ಲು ಕ್ಲಾಸು, ಮಳ್ಳು ಧನು ಕ್ಲಾಸು,
ಸಾತ್ವಿಕ ಇದು ನಿಂತ್ಕೊಳ್ಳೋ ಮಗನೇ ಅಂತ ಅವನು.
ಮಳ್ಳು ನನಗ್ ಕ್ಲಾಸ್.
ಮಳ್ಳು ಧನು ತಿರ್ಕೊಂಬಿಟ್ಟಿದ್ನಲ್ಲ.
ಏನೀಗ ಏನೀಗ ಅಂತಂತಿದ್ದಲ್ಲ ಮಜೇಶ.
ಗ್ಲಾಸ್ ತೆಗ್ದ ಧನು ಕೂತ್ಕೋ, ಟಿಕೆಟ್ ಬುಕ್ ಮಾಡಿದ್ರೆ ಗೊತ್ತಾಗಿರೋದು, ಸಿಕ್ಕಿಲ್ಲ ಕ್ಯಾನ್ಸಲ್ ಆಗಿದೆ ನಾನೇನ್ ಮಾಡ್ಲಿ ಅಂತ.
ಹಂಗಲ್ಲ, ಟಿಕೆಟ್ ಬುಕ್ ಮಾಡೋದು ಗೊತ್ತಿಲ್ವಾ ನಿಮ್ಗೇನು?
ಬಾ ದೇವ್ರು ಬಾ.
ಇದ್ಯಾಕಪ್ಪ ನಂಗೆ ಭಯನೇ ಆಗುತ್ತೆ ರಾಜೇಶ್ ಹಂಗ ಹೋದ್ರೆ.
ಏ ಅಕ್ಕ, ನೀನ್ ಬಂದ ನಾವು ಇದನ್ನ ಹಾಳು ಮಾಡ.
ಓ ದುಡ್ಡು ಕೊಡದೆ ಹೊರ್ಟೋದವನು ಕಳ್ಳ. ಇವನೇ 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 ಕೊಟ್ಟಿಲ್ಲ ಕಣೆ ಪಾಪ.
ಏ ದುಡ್ಡು ಕೊಡ್ಲಿಲ್ಲಮ್ಮ.
ಅವ್ರು ಯಾಕೋ ಬೈತಾ ಇದಾರೆ ಟೀ ಅಂಗಡಿಯವರು. ದುಡ್ಡು ಕೊಟ್ಟಿಲ್ಲ ಅನ್ಸುತ್ತೆ ಧನು ನನ್ನ ಪ್ರಕಾರ. ಎಣ್ಣೆ ಹೊಡೆದ್ಬಿಟ್ಟಿದ್ರು ಫುಲ್ ಟೈಟ್.
ಅವನಲ್ಲಿ ನಿಂತ್ಕೊಂಡಾಗ್ಲೇ ಗೊತ್ತಾಯ್ತು.
ಏನ್ ದುಡ್ಡು ಕೊಟ್ಟಿಲ್ವಾ ಅವರು? ಫುಲ್ಲು ಡ್ರಿಂಕ್ಸ್ ಮಾಡಿದ್ರು ಅನ್ಸುತ್ತೆ.
ಸಾಕ ಒಂದೇ.
ತೇಜು ಬಿಡು ತೇಜು, ಅವನಿಗೆ ಯಾಕಮ್ಮ ಹಿಂಸೆ ಕೊಡ್ತೀಯಾ? ಯಾರ್ದದು ಗಾಡಿ? ಅಚ್ಚುಕಟ್ಟಾಗಿ ಮತ್ತೆ ಕೀ ಆಫ್ ಮಾಡ್ತಿದ್ಯಾ?
ಹೊರ್ಟೋಗವನೆ.
ಅಯ್ಯೋ ಫುಲ್ ತಗೊಂಡೋಗಿದ್ದಾರಿ.
ತೇಜು ಚಿನ್ನಿಗ್ ನಿದ್ದೆ ಬತ್ತೈತೆ ಪ್ರೀತಿ.
ನಾನು ಅವ್ರು ಗೊತ್ತಿರೋರೇನೋ ಅನ್ಕೊಂಡೆ.
ಕೂತ್ಕೊಂಡೆ ಮಲ್ಕೊಂಡಿಯಲ್ಲ ಏನ್ ಈ ತರ ಕೂತ್ಕೊಂಡೆ ಡ್ಯಾನ್ಸ್ ಹೊಡಿತಾವ್ರೆ ತನು ಅವರು.
ಅಪ್ಡೇಟ್ ಅಪ್ಪ ಫುಲ್ಲು ನಮ್ದನು. ಅಣ್ಣಂಗೆ ಟಾಂಗ್ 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 ಟಾಂಗ್
ಪ್ರೀತಿ ಚಿನ್ನಿನ್ ಮನಸ್ಸು ಅನ್ಕೊಂಡ್
ಹಿಂಗ್ ಹಿಂಗ್ ಬರಲ್ಲ ನನ್ಗೆ.
ಫ್ರೆಂಡ್ಸ್ ಟೀ ಕುಡಿಯಕ್ ನಿಲ್ಸಿದೀವಿ, ಟೀ ಟೈಮ್. ನಾನು ಹಿಂದಕ್ಕೆ ಹೋಯ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನಾನು ಹಿಂದಕ್ಕೆ. ಪ್ರೀತಿ ನಾನು ಹೇಳೋದು ಮತ್ತೆ ಕೇಳು.
ಹ್ಮ್
ಚಿನ್ನಿನ ರಾಜೇಶಣ್ಣ ಸ್ಟಾರ್ಟ್ ಮಾಡ್ತಿದ್ದಾಗ ಹೋದ್ರೆ ಬೀಳಿಸ್ಬಿಡುತ್ತೆ.
ಇಲ್ಲಿ ಮನ್ಸಿರಕ್ಕ ಆಮೇಲೆ
ಅಲ್ಲಿ ಮಲಗ್ಸು ಕಾಲ್ನ, ನೀನು ಹಂಗೆ ಕೊಟ್ಕೊಂಡು ಇರು, ನೀನು ಹಂಗೆ ಕಾಲು ಕೊಟ್ಕೊಳ್ಳಿ, ಅವ್ನು ಬ್ರೇಕ್ ಹಾಕ್ದಾಗ ಬಿಡಲ್ಲ. ಆಗ ನೀನು ತಟ್ಟಿ ತಟ್ಟಿ ಮಲಗಿಸ್ಬೋದು ಚಿನ್ನಿನ. ಕುಳು ಕುಳು ಅಂತೈತೆ ಫುಲ್ಲು ಪ್ರೀತಿ.
ಗಾಳಿ ಬೇಕು ಮಗನ.
ಕೆಳಗಡೆಗೆ ರೆಡ್ ಹಾಕಮ್ಮ.
ರೆಡ್ಡದಾದ್ರೆ ಅವ್ನು ಎದ್ಬಿಡ್ತಾನೆ, ಸೆಕೆ ಆಗುತ್ತೆ ಅವನಿಗೆ.
ಅಲ್ಲಿ ತಾತಾಕ ಟಾರ್ಚ್ನ ಹಿಂಗಿತ್ತ ಅಲ್ಲಿ. ಆ ಹಿಂಗೆ ಒಂಚೂರು ಗ್ಯಾಪ್ ಐತೆ.
ಪ್ರೀತಿ ನಾನು ಹತ್ತು ನಿಮಿಷ ಮಲಗಿರ್ತೀನಿ.
ಆ ಗ್ಯಾಪಲ್ಲಿ ಟಾರ್ಚ್ ಇಟ್ಕೊಂಡು ಇಬ್ರು, ಒಬ್ರಜ್ಜಿ ಆ ತಾತ ಇಬ್ರು ಹೋಯ್ತವ್ರು ಸುಮ್ಮನೆ. ನಾನು ಮಮ್ಮ ಎದ್ರಕೊಂಡ್ಬಿಟ್ಟಿದ್ದೆ ಲೈಟು ಅಂತ.
ದೇವ್ರೇ ಯಾರು ಹ್ಞೂ ಲವರ್ಸ್ ಇದ್ರಲ್ಲ ನೋಡ್ತಾ ಪೆಟ್ರೋಲ್ ಬಂಕ್ ಹತ್ರ.
ಅವರು ಲವರ್ಸ್ ಇರಬೇಕು. ಮಾಡೋ ಕೆಲಸ ಎಲ್ಲ ಇಷ್ಟು ಮಿಡ್ ನೈಟಲ್ಲಿ ಹಂಗೆ ಕೂತ್ಕೊಂಡು ಹಂಗೆ ಆಡ್ತಿದ್ರಲ್ಲ
ಅದು ಗಂಡ ಹೆಂಡ್ತಿ ಇರ್ತಾರಲ್ಲ, ಆಗ ಹೋದ್ರೆ ಒಂದು ಚಂದ. ಲವರ್ಸ್ ಇದ್ದಾಗ ಹಂಗೆ ಒಯ್ತಾರ ಕಾಮಂಗಿ ಬಡತವು.
ನೋಡಿ ಫ್ರೆಂಡ್ಸ್. ನನ್ನ ನಮ್ದನು ಪ್ಯೂರ್ ಸಾಂಸ್ಕ್ರಿಟ್ ಇದೆಲ್ಲ ಹಿಂಗೆ ಮಾತಾಡ್ತಾರೆ.
ಶೈನಿಂಗ್ ಹೊಡಿತಿದ್ದೇನಕ್ಕ.
ಹೆಂಗೆ ಹೆಂಗೆ ನಾವು
ಶೈನಿಂಗ
ಹಾ, ಕಾರ್ ಬತ್ತಲ್ಲ.
ಅಪ್ಪ ಒಂದ್ ವಿಕ್ಸ್ ಚಾಕ್ಲೇಟ್ ತಗೊಬಂದ್ಬಿಡಿ ದಯವಿಟ್ಟು.
ಪ್ಲೀಸ್, ನನಗೂ ಒಂದಷ್ಟು ಚಾಕ್ಲೇಟ್ ಇಸ್ಕೊಬರೋ ಗೊತ್ತೇಜು ಹೋಗು.
Vicks Vicks.
ಅಕ್ಕ, ನಾನು ಸಾಕ್ಸ್ ಬಿಚ್ಚು ತಿನ್ಕನಕ್ಕ, ನಂಗೆ ಇದ್ದೇ ಗೊತ್ತೈತೆ.
ಪ್ರೀತಿ, ನಾನು ಆ ಫಿಲಮ್ನ ಇನ್ನೊಂದ್ಸಲ ನೋಡ್ತೀನಿ ಇವತ್ತು.
ಬಿಚ್ಚು ಆಯ್ತು. ಯಾವ್ದಮ್ಮ?
ಹಿಂದಿ.
ಯಾವ್ದೇ?
ಅಳ್ತಿದ್ನಲ್ಲ ಅವತ್ತು.
ಏ ಯಾವ್ದು ಗೊತ್ತಾ ಅದು? ಇರು ಹೇಳ್ತೀನಿ.
ಏ ರಿಪೋರ್ಟರ್.
ರಿಪೋರ್ಟರ್ ಹಿಂದಿ ಅಲ್ಲ, ತಮಿಳ್ ಮೂವಿ ಅದು, ಸಖತ್ತಾಗಿದೆ.
ಹಾ, ತಮಿಳು ತಮಿಳು.
ತಮಿಳ ರಿಪೋರ್ಟರು. ನಂಗೆ ತುಂಬಾ ಇಷ್ಟ ಆಯ್ತು ಆ ಮೂವಿ, I like it. ನಂಗೆ ತುಂಬಾ ಇಷ್ಟ ಆಯ್ತು.
ನಿರೋಣ ಗೊತ್ತಾದೆ ಅಣ್ಣ.
ಸನಮ್ ತೇರಿ ಕಸಮ್ ಮೂವಿನೂ ನೋಡಿದ್ದೀನಿ ಇಷ್ಟಪಟ್ಟು.
ವಾಟರ್ ಮ್ಯಾನ್
ಎಷ್ಟೊಂದ್ಸಲ ಮನೇಲಿ ಇರ್ತೀನಲ್ಲ ಒಬ್ಳೆ.
ನಾನು ಹೇಳದ್ಮೇಲೆ ನೋಡ್ದ ನೀನು?
ನಿರೋಣ, ಮಿಕ್ಸ್ ಚಾಕ್ಲೇಟ್
ಕಾಫಿ.
ಹೆಂಗೆ ನಮ್ಮ
ಇದ್ರೆ ತಗೊಂಡ್ಬಿಡಿ.
ಹ್ಞೂ ಹ್ಞೂ
ಹತ್ತು.
ಆಯಿತು.
ಹುಡುಗ ಇಷ್ಟ ಆಗ್ಲಿಲ್ಲ ನಂಗೆ.
Coffee
You want coffee? ಅಣ್ಣ, ಎಲ್ಲ ಇಲ್ಲೇ ಚೆಲ್ಲೈತೆ.
Want coffee?
ಅದು ಶೇಕ್ ಆಗ್ಬಿಡ್ತದೆ.
ಆಕ್ಚುಲಿ ಹಿಂಗ್ ಕೂತ್ಕೊಂಡ್ರೆ ತಲೆ ಸುತ್ತುತ್ತೆ, ಹಿಂಗ್ ಕೂತ್ಕೊಬಿಡ್ತೀನಿ. Wow,
at leಸ್ಟ್
nice.
ಅವ್ನ ಮೇಲೆ ಚೆಲ್ಬಿಟ್ಟಿಯಾ ಈ ಕಡೆ ಬಾ.
ಕಾಫಿ
ನನಗೆ ತ ನನಗೆ ತಲೆ ಸುತ್ತುತ್ತಾ ಇದೆ ಅಂತ ಏಳ ಗಂಟೆನಾದ್ರೂ ಚೆನ್ನಾಗಿರೋದನು. ನೀನು ಹಂಗೆ ಮೂರ್ಛೆ.
ಅಣ್ಣ, ಟೀ ಐತಾ ಕಾಫಿನಾ?
ಏ ಎಲ್ಲ ಕಾಫಿ.
ಕಾಫಿ.
No coffee.
ಏ ಚಲ್ಬಿಟ್ರು ಬಟ್ಟೆ.
ಹಾ,
ದನ
ನಂಗೆ ಕಾಫಿ ಬೇಕು ಪ್ಲೀಸ್.
ನಂಗೆ ಬೇಡ ಕಣೋ ನೀರು, ನನ್ಗೆ ಬೇಡ. ಈಟು ಈಗಲೇ ಈಟು.
ತಲೆನೋವು ಅಂತ ನಿಂತಾನೆ, ಕುಡಿ ಮತ್ತೆ.
ಹ್ಞೂ, ಕಾಫಿ ಕುಡಿಬಾರ್ದು, ಈಟು ಕಣೋ.
ಅದು ಟೀ ಕುಡಿದ್ರೆ ಹೋಗೋದು ದನಕ್ಕಂಗೆ.
ಏನಾಗಲ್ಲ ಕುಡಿ.
ಏಯ್, ನಿಂಗೆ ನನ್ನ ಬಗ್ಗೆ ಗೊತ್ತಿಲ್ಲ ಸುಂದ್ರು.
ನಿರೋಣ
ಬೆದರಿಕೆ ಆಗ್ತಾ ಇದ್ದಾಳೆ ಫ್ರೆಂಡ್ಸ್.
ಓ, ಅವ್ನು ನನ್ನ ಬೆದರಿಕೆಗೆ ಜಗ್ಗ.
ನನ್ನ ಬಗ್ಗೆ ಗೊತ್ತಿಲ್ಲ ಸುಮ್ಮನಿರೋ ಅಂತ ಇದ್ದಾಳೆ ನೋಡಿ ಫ್ರೆಂಡ್ಸ್. ನಮ್ ನೀರು ಇದಕ್ಕೆಲ್ಲ ಎದ್ರವನಲ್ಲ.
ಅವನು ಅವನು ನಮ್ಮ ನೀರು ಅಷ್ಟಕ್ಕೆಲ್ಲ ಹೆದರ್ತಾನ.
ಟೀ ಬೇಕಾ?
ಹಾ, ಬೇಡ ಬೇಡ ಸಾಕು.
ಟೀ
ಚೀತಾ ತರ ಕಣ್ಣಲ್ಲಿ ಬೆಂಕಿ ಕಾಣ್ತೈತೆ
ಅಣ್ಣ, ಚಿಪ್ಸ್ ಇದ್ರೆ ತಗೋ ಬನ್ನಿ.
ಹ್ಮ್, ಅದ ಚೇರ್ಸಿದ್ರೆ ಬನ್ನಿ.
ಎಲ್ಲ ರೇಗಿಸ್ತಾ ಇದ್ದೀರಾ
ಪಾಪ ರವಿ ಇರ್ಬೇಕಿತ್ತು.
ರವಿ.
ಅಕ್ಕ.
ಇದು
ಬ್ಲಾಗ್ ತೋರ್ಸು ಅಕ್ಕ ರಮೇಶ್.
ಅವನಿಗೆ ನಿದ್ದೆ ಬಂದಿರಲ್ಲ ಬಿಡು, ಜೀವ ಎಲ್ಲ ಇಲ್ಲೇ ಇರುತ್ತೆ, ದೇಹ ಮಾತ್ರ ಅಲ್ಲೇ ಇರುತ್ತೆ ಅಷ್ಟೇ.
ಬೇಜಾರಾಗುತ್ತಲ್ಲ ಮೋಸ್ಟ್ ಆಫ್.
ಅಕ್ಕ, ಸ್ವಲ್ಪ ತಪ್ಪ ಫುಲ್ ಆಗೈತೆ, ಹಿಡ್ಕೊಳಕೈತಲ್ಲ.
ಇಲ್ಲಿ ಹೋಗ್ ಬನ್ನಿ, ಇಲ್ಲಿ ನೆಕ್ಸ್ಟ್ ಟೈಮ್ ಹೋಗೋಣ ನೀವು ಹೋಗ್ ಬನ್ನಿ, ನೆಕ್ಸ್ಟ್ ಟೈಮ್ ಹೋಗೋಣ ನೀವು ಹೋಗ್ ಬನ್ನಿ ಅಂತಿದ್ದ ಪಾಪ ಅವನು.
ನಾವು ಉಳ್ಕೊಬಿಡ್ತೀವಿ ಅಂದ್ಬಿಟ್ಟು ಅವ್ನು ನಂಗೆ ಹೇಳ್ ಕಳಿಸ್ದ.
ಆದ್ರೆ ಗೊತ್ತು ಅವನು.
ಬಿಸ್ಕೆಟ್ಸ್ ನಮಗೆ ತಂದಿರೋ ನಾವೇ.
ಬಿಸ್ಕೆಟ್ ಏನು
ರೀ ಇನ್ನೂ ಎಷ್ಟ್ ಸಲ ನಿಲ್ಲಿಸ್ತೀರಾ ಹಿಂಗೆ?
ತಾಳ್ವಾಡಿ ನೆಕ್ಸ್ಟ್.
ತಾಳ್ವಾಡಿ
ಹ್ಞೂ
ಅಂದ್ರೆ ಪಾದ
ಪಾದ.
ತಾಳ್ ಬೆಟ್ಟ ಕಣ್ರಿ.
ತಾಳ್ಬೆಟ್ಟ. ಜೈ ಶ್ರೀರಾಮ್ ಅನ್ನಿ.
ಮಹದೇಶ್ವರ ಬೆಟ್ಟ.
ಹೇಳ ಅದನ್ನು.
ಜೈ ಶ್ರೀರಾಮ್ ಅಂತ.
ಏಯ್ ಮಾದಪ್ಪನ್ ಜೈಕಾರ ಹಾಕು.
ಆಲ್ಮಲೆ, ಜೇನು ಮಲೆ, ಗುಂಜು ಮಲೆ, ಗುರುಗಂಜಿ
ಮಾದಪ್ಪಂಗೆ ಜೈ ಅನ್ನೋದು ಅಷ್ಟೇ.
ಅಯ್ಯಪ್ಪ, ಯಾರೋ ಎಮ್ ಎಲ್ ಎ ಕರ್ದಂಗಿದೆ ಕಣೆ. ದೇವ್ರಿಗೆ ಜೈಕಾರ ಆಗ್ದಂಗೆ ಅನ್ನಿಸ್ತಲ್ಲ ಅದನ್ನು. ಸೀರಿಯಸ್ಲಿ ಹೇಳು,
ಉಗೆ ಮಾದಪ್ಪಂಗೆ ಜೈ, ಸರಿನಾ?
ಕಾಲು ಮಲೆ, ಅದು
ದಮ್ ಇರ್ಬೇಕು
ಅಷ್ಟೇ ನಂಗೆ ಬರೋದು ಕಣಪ್ಪ, ಅಷ್ಟೆಲ್ಲ ಹೇಳಕ್ ಬರಲ್ಲ
ಆಲುಮಲೆ, ಜೇನುಮಲೆ, ಗುಂಚುಮಲೆ, ಗುರುಗಂಜಿ ಮಲೆ. ಪಾಪ.
ನಂಗೆ.
ಹೇಳ್ತಾರೆ.
ಮಾದಪ್ಪಂದು ಒಂದು ಸಾಂಗ್ ಇಷ್ಟ.
ಯಾವುದು ಮುದ್ದು ಮಾದಪ್ಪ.
ಹ್ಮ್ ಕೋಮಲ್ ಅವ್ರ ಮನೇಲಿ ಹಾಕ್ತಿದ್ರು, ನಾವು ಬಾಡಿಗೆಗಿದ್ವಲ್ಲ.
ಈಗ ಹೇಳು ಯಾವ.
ಯಾವುದು?
ಏ ನೆನಪು ಬಂದಿರ್ತಾರೆ ಹೇಳೋದು ಮಾದೇಶ್ವರನ್ ಸಾಂಗು.
ಹ್ಞೂ ಹ್ಞೂ ಟೀ ಯಾವ್ದು?
ಹುಡ್ಕಮ್ಮ.
ಅದು ಟೀ ಅಲ್ಲ.
ಚಿನ್ನಿನ್ ಮಲಗ್ಸು ಅಲ್ಲಿ, ಎತ್ಕೋ ಕಾಫಿ ಎತ್ಕೋ.
ನೀವ್ ಹೇಳ್ದಂಗೆ ಆಗಲ್ಲ, ನನ್ನ ಕೈ ಇಷ್ಟೇ ಉದ್ದ ಇರೋದು.
ಆರು ಹತ್ತಿ ಆರು ಹತ್ತಿಕಲ್ಲ ಆಯ್ತು, ಎತ್ಕೋ. ಫೋನ್ ಬಿಡು ಕೆಳಗೆ ವಾಕರು.
ಗೊತ್ತಿಲ್ಲ ನಿಂಗೆ ಮೂಡ್ ಕೈ ಅಂತ.
ಕುಡ್ಸು ಹಂಗ ನೀನೆ ಹತ್ತು ಹತ್ತ ಕುಡ್ಸು ಮೇಕತ್ತು. ಈ ಡೋರ್ ಕಳ್ಕೊಳ್ಳದ ತಾನೆ.
ಜೀವದ ಮೇಲೆ ಎಷ್ಟು ಆಸೆ ಅದನು ನಿನ್ಗೆ, ಭಯಾನಕ.
ಮಾಮೂಲಿ ಕಾಣ್ತಲ್ಲ.
ಹಲೋ.
ಏ ಅಲ್ಲಿ ಬಿಸ್ಕೆಟ್ ಬೇಕು ನನಗೆ.
ಪ್ರೀತಿ, ನಂಗೆ ನಿಜ ಆಸೆ ಇಲ್ಲ, ನಿಜವಾಗ್ಲೂ ಇಲ್ಲ.
ಬರೀ ಇಂಥ ಡಬ್ಬು ಬಾ ಹಂಗಾದ್ರೆ ಎಕ್ಸಿಬಿಷನ್ ನಮ್ಮ ಜೊತೆ ಆಟ
ಯಾರ್ದಜ್ಜಿ?
ಅದ್ ನಿನಗೂ ಗೊತ್ತು ನಂಗೆ ಆಸೆ ಇಲ್ಲ ಅಂತ.
ಆಡು. ಆ ಥರ ಅಲ್ಲ
ಅಕ್ಕ, ಅದು ಬೇಡ, ತ್ರೀ ಸಿಕ್ಸ್ಟಿ ಆಡ್ಸು.
ಹ್ಞೂ ತೇಜು ತೇಜು ಬಿಸ್ಕೆಟ್ ಇತ್ತು.
ಯಾವ್ದಣ್ಣ?
ತೇಜು, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಅಲ್ಲಿ ಮುಚ್ಚು.
ಅರ್ಧ ಆಗೋಯ್ತು ಅವಳಿಗೆ.
ಕುಡೀಲಿ ಫೋನ್ನ ನನ್ನ ಕೈಗೀಗ.
ಎಲ್ಲಾರನ್ನೂ ಫೋಕಸ್ ಮಾಡುತ್ತೀಗ.
ಎದ್ಬಿಡ್ತಂತೆ ತೇಜು. ಕೆಳಗಿಳಿಸು ಒಂದ್ ಸ್ವಲ್ಪ.
ಕರೆಕ್ಟಾಗಿ ಝೂಮ್ ಹಾಕು.
ಏ ಚಲ್ತೀಯಾ ನೀರು?
ಇಲ್ಲ ಇಲ್ಲ,
ನಾನು ಚಲ್ಲಿದ್ರೆ ಮಾತ್ರ.
ವೈಟ್ ಬೇರೆ
ಅವನೇ ವಾಶ್ ಮಾ ಅವನೇ ವಾಶ್ ಮಾಡ್ಕೊಡ್ತಾನೆ. ಸೋಪು ನಿರ್ಮಾ ಪುಡಿ ಎಲ್ಲ ಕೊಡೋಣ.
ಇಲ್ಲ, ಮಾದೇಶ್ಪುನ್ ಬಿಡ್ತೀನಿ.
ನೀನೇನು ಕನ್ಸು ಕಾಣ್ತಿದೀಯ ಅದನ್ನು?
ಓ, ಏನು ಮಿಷಿನು?
ನೀ ಅಲ್ಲಿ ನೋಡ್ಕೊಂಡು ಆಮೇಲೆ ಚೆಲ್ಬಿಟ್ಟು ಹುಷಾರು.
ಇಲ್ಲ,
ಅವ್ನ ಮುಖ ಮುಚ್ಕೋತಾವನೆ ನೀರು.
ಫೇಮಸ್ ಆಗ್ಬೇಕು ಅಂತಿದ್ರೆ
ಫ್ರೆಂಡ್ಸ್, ತುಂಬಾ ದಿನ ಆದ್ಮೇಲೆ ನಮ್ಮ ಹೊಸ ಫ್ರೆಂಡ್ ನಮ್ಮ ಕಡೆಗೆ ಬಂದಿದ್ದಾರೆ. ಅಪರೂಪಕ್ಕೆ
ಸ್ಟ್ರೈಕ್ ಮಾಡ್ತಿದ್ದ, ನಮ್ಮ ಜೊತೆ ಮಾತಾಡ್ದೆ, ಫೋನ್ ಮಾಡ್ದೆ, ಮೆಸೇಜ್ ಮಾಡ್ದೆ.
ನಾನಲ್ಲ ನಾನಲ್ಲ ನಾನಲ್ಲ.
ಅಪರೂಪಕ್ಕೆ ಬಂದಿದ್ದಾರೆ ಫ್ರೆಂಡ್ಸ್. ಅಪರೂಪಕ್ಕೆ ಬಂದವ್ರೆ ಇವತ್ತು ಅಲ್ಲಿ ಬಿಡ್ತವ್ರೆ.
ಇದೆಲ್ಲ ಬೇಕಾ?
ಬೇಕು.
ನಗಂಗೂ ಇಲ್ಲ, ನಗಕ್ಕೂ ಸ್ವಾತಂತ್ರ್ಯ ಇಲ್ಲ.
ಅಮಾವಾಸ್ಯೆ ಹುಣ್ಮೆಗೆ ಅಟೆಂಡೆನ್ಸ್ ಹಾಕ್ತಾರೆ.
ಬಿಸ್ಕೆಟ್ ನಂಗೆ ಒಂದೇ ಸಾಕು, ಒಂದೇ ಸಾಕು, ಬಿಸ್ಕೆಟ್ ಬೇಡ.
ಹ್ಞೂ ಯಾಕೆ ಚೆನ್ನಾಗಿಲ್ವ ಬಿಸ್ಕೆಟು?
ಚೆನ್ನಾಗಿದೆ ಬಟ್ ಜಾಸ್ತಿ ಆಗ್ಬಿಡ್ತು.
ಹ್ಞೂ
ಅಷ್ಟು ತಿಂದರೆ ಫುಲ್ಲು ಹೊಟ್ಟೆ ತುಂಬ.
ಖಾಲಿನೇ ಐತೆಲ್ಲ ಕುಡಿತಿದ್ರೆ.
ತಗೋ, ನನಗೆ ಇನ್ನೂ ಕಾಫಿ ಬೇಕು.
ಬಿಸ್ಕೆಟ್ ಹಚ್ಕೊ ತಿನ್ಕೋ.
ಹ್ಞೂ ಹಾಂ ಹ್ಞೂ ತಗೋತೀನಿ.
ನಿರು ರಿರು ವಿಕ್ಸ್ ಚಾಕ್ಲೇಟ್ ತಂದ್ಬಿಡು ಪ್ಲೀಸ್. ಐದು ತಗೋಬಾ.
ಹತ್ತು ರೂಪಾಯಿ ತರ ಕೇಳಿದ್ರು.
ಕಾಫಿ ಸ್ವೀಟ್ ಜಾಸ್ತಿ ಇದನ್ನು.
ಹ್ಞೂ ಹಾಂ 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 ಹಾಂ.
ಮಿಸ್ you Ravi Mallu.
ರಾಜು ಅಣ್ಣ.
ಆ್ಯಕ್ಚುಲಿ ನಮ್ಮ ಫ್ರೆಂಡು ಒಂದು ದೊಡ್ಡ ಶ್ರುತಿಗೆ ಎಮರ್ಜೆನ್ಸಿ ಕಾಲ್ ಮಾಡಿಬಿಟ್ರೆ ಮೂರು ನಾಮ ಕಾಲ್ ಮಾಡಿ ಮಾಡಿ ಸಾಕಾಯ್ತು, ಅವಳು ರಿಸೀವ್ ಮಾಡಿಲ್ಲ, ಏನೂ ಇಲ್ಲ.
ಅವಳು ಮಲಗಿರ್ಬೇಕು ಬಿಡು.
ಹ್ಞೂ ನಾನು ಕರಿಯೋಣ ಅವಳನ್ನು ಅಂತ ಕಾಲ್ ಮಾಡಿದೆ. ಚುಂಚಿ ಫಾಲ್ಸಿಗೆ ಅವಳು ಬಂದಿದ್ಲು, ಅಭಿನೂ ಬಂದಿದ್ದ. ಚೆನ್ನಾಗಿತ್ತಲ್ಲ.
ಆಯ್ತಾ?
ನಾನು ಕುಡಿನೇ ಇಲ್ವಲ್ಲ ಕಂದ.
ಅಭಿ ಆ್ಯಕ್ಟಿವ್ ಆಗಿದ್ದಾನೆ, ಅದೊಂದು ಖುಷಿ ಆಗುತ್ತೆ. ನಮ್ಮ ಫ್ರೆಂಡ್ಸ್ ಗ್ರೂಪು ಎಲ್ಲಾರ್ದು ಸೇರಿ ಒಂದು ವಿಡಿಯೋ ಮಾಡೋಣ ಅದನ್ನು.
ನೀವೆಲ್ಲರೂ ಹೊರಗಡೆ ಹೋಯ್ತೀವಲ್ಲ ಆಗ.
ಫ್ರೆಂಡ್ಸೇ ಒಂದು ಬ್ಲಾಗ್ ಮಾಡೋಕ, ಫ್ಯಾಮಿಲಿನೇ ಒಂದು ಬ್ಲಾಗ್ ಮಾಡಿದ.
ಫೈನಲಿ ತಾಳ್ಬೆಟ್ಟ ಬಂತು. ಟೈಮ್ ಎಷ್ಟು? ಟೈಮ್ ಎಷ್ಟು?
ಮಾಮ, ಟೈಮ್ ಎಷ್ಟು?
ಮೂರು ಕಾಲು.
ಮೂರು ಕಾಲಿಗೆ ರೀಚ್ ಆಗಿದ್ದೀವಿ. ನಿಲ್ಸ್ಕೊಂಡು ನಿಲ್ಸ್ಕೊಂಡು ಟೀ ಕಾಫಿ ಟೀ ಕಾಫಿ ಅನ್ಕೊಂಡು ಇಲ್ಲಿ ಧೂಪ ಹಾಕ್ಬಿಟ್ಟು ಇನ್ನೊಂದು ರೌಂಡ್ ಟೀ ಕುಡ್ಕೊಂಡು ಹೊರಡ್ತೀವಿ.
Take a break.
Socks ಬಿಚ್ಚಬೇಕೀಗ.
ಧನುಗೆ ಎಕ್ಸಿಬಿಷನಲ್ಲಿ ಜಾಯಿಂಟ್ ವೀಲಲ್ಲಿ ಕೂತಂಗೆ ಫೀಲ್ ಆಗ್ತಿದ್ಯಂತೆ ಅಲ್ಲ ಬೇಬಿ?
ಒಂದು ರೌಂಡ್ ನಿದ್ದೆ ಆಗಿದೆ.
ಯಾರ್ದು? ನಿಂದ? ಮತ್ತೆ
ಧನು ಕನ್ಸಲ್ಲಿದ್ದೆ ಮಾಡೋಳೆ.
ಎಲ್ಲಪ್ಪ, ನಿದ್ದೆ ಬಂದಿಲ್ಲ, ಕಣ್ಣು ಮುಚ್ಚಿದೆ. ಇಲ್ಲಿ ಒಂದು ಹೊಟ್ಟೆ ಕಳ್ಳೆಲ್ಲ ಫುಲ್ ಮಳಿಸ್ತೈತೆ.
ನಡಿ, ಬಿಸಿರು ಕೊಡಿಸ್ತೀನಿ ಕುಡಿಯುವ.
ಬಿಸಿ ಬಿಸಿ ಟೀ ಕುಡ್ಸೋಳಗೆ ಆರೋಗ್ಯತ್ತಂತೆ ಟೀ ಎಲ್ಲ.
ಯಾವ ಊರಿಗೆ?
ಏ ಅಪ್ಪ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ನೀವು ಎಲ್ಲ ಹೆಂಗೆ ಕಂಡ್ಬಿಟ್ಟಿದ್ದೀರಾ?
ನಾವು ಇಂಡಿಯನ್ಸ್ ಅಮ್ಮ, ಕಂಡ್ಬಿಡ್ತೀವಿ ನಾವು. ಟಿಬೆಟ್ನವ್ರು ಕಂಡ್ಬಿಡಕ್ಕಾಗಲ್ಲ.
ನೋಡೆ, ಟಿವಿ ಥರ ಇದ್ದೀನಾ?
ಮಾದಪ್ಪನ ಬೆಟ್ಟಕ್ಕೆ ಹೋಗೋಣ.
ಏನಿಲ್ಲ.
ತಿರ್ಗಾ.